ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಆಯುಧ ಪೂಜೆಯನ್ನು ಯಾಕೆ ಮಾಡಬೇಕು ಅನ್ಲಿಕ್ಕೆ ಒಂದು ಚಿಕ್ಕ ಕಥೆ ಏನಿದೆ ಅದನ್ನು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಆಯುಧ ಪೂಜೆಯನ್ನು ಹೇಗೆ ಮಾಡೋದು ಅಂತ. ಮನೇಲಿ ಗಾಡಿಗಳಿರುತ್ತೆ ಬೇಕಾದಷ್ಟು, ಆದರೆ ಆ ಟೈಮ್ ಬಂದಾಗ ನಮಗೆ ಏನು ಮಾಡಬೇಕು ಏನು ಅಂತ ದಿಕ್ಕೇ ತೋಚಲ್ಲ. ಹೇಗೆ ಪೂಜೆ ಮಾಡಬೇಕು, ಅದಕ್ಕೇನು ಮಂತ್ರಗಳು, ಒಂದು ನಿಂಬೆಹಣ್ಣು ಇಟ್ಬಿಟ್ರೆ ಆಯ್ತಾ ಹಿಂದೆ ಮುಂದೆ ಅಷ್ಟೇನಾ? ಅಲ್ಲ, ಅದಕ್ಕೆ ಅನೇಕ ಕ್ರಮ ಇದೆ. ಸರಿಯಾಗಿ ನಾವು ಆಯುಧ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಆಯುಧ ಪೂಜೆಯನ್ನು ಮಾಡಬೇಕಾದ್ರೆ ಯಾವ ಕ್ರಮವನ್ನು ಅನುಸರಿಸಬೇಕು, ಅದಕ್ಕೆ ಬೇಕಾದ ಪದಾರ್ಥ ಏನು, ಅಲ್ಲಿ ಬಳಸುವಂಥ ಮಂತ್ರಗಳ ಅರ್ಥ ಏನು, ಇವುಗಳನ್ನು ನಾವು ನೋಡ್ತಾ ಇದ್ದೀವಿ ಈ ಸಂಚಿಕೆಯಲ್ಲಿ. ವಿಜಯದಶಮಿ ದಿವಸ ಅಂದರೆ ಶಮಿ ಪೂಜೆಯನ್ನು ಮಾಡೋದಿದೆ ಈ ಆಯುಧ ಪೂಜೆಯ ಜೊತೆಗೆ. ಶಮಿ ಪೂಜೆಯನ್ನು ಮಾಡಬೇಕಾದ್ರೆ ಅಲ್ಲಿ ಏನು ಮಾಡಬೇಕು, ಶಮಿ ಪತ್ರೆಂದ ಏನು, ಅದಕ್ಕೆ ಹೇಳೋ ಮಂತ್ರ ಏನು, ಅರ್ಥ ಏನು, ಇದರ ಸರಿಯಾದ ವಿವರಣೆಯನ್ನು ನಾವು ಈ ಸಂಚಿಕೆಯಲ್ಲಿ ನೋಡಲಿಕ್ಕಿದ್ದೇವೆ. ಮೊಟ್ಟ ಮೊದಲಿಗೆ ಈ ಆಯುಧ ಪೂಜೆಗೆ ಸಂಬಂಧಪಟ್ಟ ಒಂದು ಕಥೆ ಏನಿದೆ, ಆ ಚಿಕ್ಕ ಕಥೆಯನ್ನು ಈಗ ನೋಡೋಣ. ನಮಗೆ ನವರಾತ್ರಿಯ ಸಂದರ್ಭದಲ್ಲಿ ಇದು Ayudha Pooje ಬರೋದು. ನವರಾತ್ರಿ ಅಂದರೆ ಅದು ನವದುರ್ಗಾರಾಧನೆ ಅಂತಲೇ ಪ್ರಸಿದ್ಧ. ದುರ್ಗೆ ಒಂದೊಂದು ರೂಪವನ್ನು ತಗೊಂಡು ಒಂದೊಂದು ದಿವಸ ಒಬ್ಬೊಬ್ಬ ದೈತ್ಯನನ್ನು ಸಂಹಾರ ಮಾಡ್ಕೊಂಡು ಬರ್ತಾಳೆ. ನಮಗೆ ಗೊತ್ತಿರುವಂತೆ ಅನೇಕ ದೈತ್ಯರು ಬಂದರು ದುರ್ಗೆಯ ಜೊತೆ ಯುದ್ಧ ಮಾಡಲಿಕ್ಕೆ. ಆದರೆ ಎಲ್ಲರೂ ಕೂಡ ಸೋತರು, ಎಲ್ಲರನ್ನೂ ಕೂಡ ಸದೆ ಬಡಿದಿದ್ದಾಳೆ ದುರ್ಗೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಒಬ್ಬ ದೈತ್ಯ ಬರ್ತಾನೆ, ಧೂಮ್ರಾಕ್ಷ ಅಂತ ಅವನ ಹೆಸರು. ಇವರೆಲ್ಲ ಏನ್ ಮಾಡ್ತಾ ಇರ್ತಾರೆ, ಎಲ್ಲ ತಪಸ್ವಿಗಳಿಗೆ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಾ ಇರ್ತಾರೆ. ದೇವತೆಗಳಿಗೆ ಅದನ್ನ ನೋಡಿ ತಡಿಲಿಕ್ಕೆ ಆಗ್ಲಿಲ್ಲ, ಸೀದಾ ದುರ್ಗೆಗೆ ಹೋಗ್ತಾರೆ ಹೇಳಲಿಕ್ಕೆ. ದುರ್ಗೆ ಆ ಕ್ಷಣನೇ, ದೇವತೆಗಳು ಯಾವಾಗ ಹೇಳಿದ್ರು ಆ ಕ್ಷಣ ಹೊರಟು ಬರ್ತಾಳೆ ಆಯುಧ ತಗೊಂಡು. ಸೀದಾ ತನ್ನ ಆಯುಧಗಳನ್ನೆಲ್ಲ ತಗೊಂಡು ಬಂದು ಮೊದಲು ಧೂಮ್ರಾಕ್ಷನನ್ನ ಮುಗಿಸ್ತಾಳೆ. ಅವನ ಕಥೆ ಮುಕ್ತಾಯ ಆಯ್ತು. ಇನ್ನೊಬ್ಬ ಬರ್ತಾನಾಗ ಚಂಡ ಅಂತ, ಅವನ ಜೊತೆಗೆ ಬೇರೆ ಇನ್ನೊಬ್ಬ ಮುಂಡ ಅಂತ. ಈ ಚಂಡ ಮುಂಡರು ಇಬ್ರೂ ಜೊತೆಗೆ ಬಂದು ದೊಡ್ಡ ಸೈನ್ಯವನ್ನೇ ಮುಂದಿಡ್ತಾರೆ. ಒಂದು ನಿಮಿಷ ಅಷ್ಟೇ, ಎಲ್ಲ ಸೈನ್ಯವನ್ನ ತನ್ನ ಆಯುಧಗಳನ್ನು ಇಟ್ಕೊಂಡು ದುರ್ಗಾದೇವಿ ಸಂಹಾರ ಮಾಡ್ತಾಳೆ. ಇನ್ನು ಮುಂದೆ ರಕ್ತ ಬೀಜಾಸುರ ಬಂದ, ಅವಂದೋ ಇನ್ನೊಂದ್ ಥರ ಕಥೆ. ಅವನ ರಕ್ತ ಏನಾದ್ರು ಕೆಳಗಡೆ ಬಿತ್ತು ಅಂದ್ರೆ ಸಾವಿರಾರು ಜನ ಮತ್ತೆ ಹುಟ್ಕೊಡ್ತಾರೆ, ತುಂಬಾ ಕಷ್ಟ. ಅದಕ್ಕೇನ್ ಮಾಡಿದ್ಲು ದುರ್ಗೆ, ದೊಡ್ಡ ನಾಲಿಗೆಯನ್ನ ಚಾಚಿದ್ಲು.
ಅವನ ರಕ್ತ ಹನಿ ಬಿದ್ದರೆ ಅದು ಅವಳ ನಾಲಿಗೆ ಮೇಲೆ ಬೀಳ್ಬೇಕು. ಅದೇ ಎಲ್ಲರೂ ಜನ ಏನ್ ತಿಳ್ಕೊಳ್ತೀವಿ, ಈ ನಾಲಿಗೆಯಲ್ಲಿ ಬಿದ್ದ ರಕ್ತ ಹೊರಟೋಯ್ತು, ರಕ್ತಪಾನ ಮಾಡಿದ್ಲು ದುರ್ಗೆ ಅಂತ. ಅವನ ರಕ್ತ ಯಾಕೆ ದುರ್ಗೆ ಕುಡಿಬೇಕು, ಏನಾರು ಉಪಯೋಗ ಇದೆ ದೈತ್ಯನ ರಕ್ತ? ಆದ್ರೆ ಕುಡಿದಂತೆ ನಟಿಸಿದ್ಲು ಅಷ್ಟೇ ಹೊರತು ಇನ್ನೇನಲ್ಲ. ಈ ರೀತಿ ರಕ್ತ ಬೀಜಾಸುರನನ್ನು ಕೂಡ ತನ್ನ ಆಯುಧದಿಂದ ಸಂಹಾರ ಮಾಡಿತು. ಇನ್ನು ಕೊನೆಗೆ ಶುಂಭ ನಿಶುಂಭರ್ ಬರ್ತಾರೆ. ಆ ಶುಂಭ ನಿಶುಂಭರ್ ಕಥೆನೂ ಹೀಗೆ ಘೋರ ಯುದ್ಧ ನಡೆಯುತ್ತೆ. ಕೊನೆಗೆ ಮಹಿಷಾಸುರನ ಮರ್ದಿನಿಯಾಗಿ ದುರ್ಗೆ ಪ್ರಕಟಳಾಗ್ತಾಳೆ. ಹೀಗೆ ಈ ನವರಾತ್ರಿಯಲ್ಲಿ ನೀವು ಗಮನಿಸಬೇಕಾಗಿದ್ದೇನು ಅಂದ್ರೆ, ಪ್ರತಿಯೊಬ್ಬ ದುಷ್ಟನನ್ನ, ದೈತ್ಯನನ್ನ ತನ್ನ ಆಯುಧಗಳಿಂದ ದುರ್ಗಾದೇವಿ ಸಂಹಾರ ಮಾಡಿದ್ಲು. ಮುಕ್ತಾಯ ಆಯಿತು. ಆಮೇಲೆ ಆಯುಧಗಳೆಲ್ಲ ರಕ್ತ ಸಿಕ್ತಾಗಿತ್ತು, ಎಲ್ಲ ರಕ್ತ. ಅದನ್ನ ತೊಳಿಬೇಕು. ದೇವತೆಗಳೆಲ್ಲ ಬಂದು ಅದನ್ನ ಸ್ವಚ್ಛ ಮಾಡಿದ್ರು. ಸ್ವಚ್ಛ ಮಾಡಿದ ಮೇಲೆ ಆ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಾರೆ. ಎಂಥ ಆಯುಧ ಇದು! ಜಗತ್ತಿಗೆ ಯಾರ್ಯಾರು ಕಂಟಕರಾಗಿದ್ರೋ ಎಲ್ಲರನ್ನೂ ಕೂಡ ಸದೆ ಬಡೆದ ದುರ್ಗಾದೇವಿಯ ಆಯುಧ ಅಂತ ದೇವತೆಗಳೆಲ್ಲ ಭಕ್ತಿ ಭರಿತರಾಗಿ ಆ ಆಯುಧ ಪೂಜೆಯನ್ನ ಮಾಡ್ತಾರೆ. ಅದು ಯಾವ ದಿವಸ ಮಾಡಿದ್ರು? ದಶಮಿ ದಿವಸ ಆಯುಧ ಪೂಜೆಯನ್ನ ಮಾಡಿದ್ದಾರೆ. 9 ದಿವಸ ಯುದ್ಧ, ಯುದ್ಧ ಮುಗಿದ ಮೇಲೆ ದಶಮಿ ದಿವಸ ಪೂಜೆ. ಅದು ಎರಡು ತರ ಆಚರಣೆ ನಮ್ಗೆ ಈಗ ಬಂದಿದೆ. ಆಯುಧ ಪೂಜೆಯನ್ನ ನವಮಿ ದಿವಸನೂ ಕೂಡ ಮಾಡೋದಿದೆ, ಮಹಾನವಮಿ ದಿವಸ ಅಥವಾ ವಿಜಯದಶಮಿ ದಿವಸನೂ ಮಾಡೋದಿದೆ. ಎರಡರಲ್ಲಿ ಏನ್ ತಪ್ಪಿಲ್ಲ. ಯಾಕೆಂದ್ರೆ ನವಮಿ ದಿವಸ ಎಲ್ಲ ಯುದ್ಧವನ್ನ ಮಾಡಿ ದುರ್ಗೆ ಸಂಹಾರ ಮಾಡಿದ್ಲು, ಆದ್ರಿಂದ ಅವತ್ತು ಪೂಜೆಯನ್ನ ಮಾಡೋದು ಉಚಿತ, ಏನ್ ತೊಂದರೆ ಇಲ್ಲ. ಮಾರನೇ ದಿವಸ ಮಾಡೋದು ತೊಂದರೆ ಇಲ್ಲ. ಹೀಗೆ ದುರ್ಗಾದೇವಿ ತಾನು ಆಯುಧಗಳನ್ನ ಬಳಸಿಕೊಂಡು ಮಾಡಿದ್ನ ಆಯುಧಗಳಿಗೆ ವಿಶೇಷವಾಗಿ ಹಿಂದೆ ದೇವತೆಗಳು ಪೂಜೆ ಮಾಡಿದ್ರು. ಆ ಕ್ರಮ ಇಲ್ಲೂ ಕೂಡ ಇವತ್ತಿಗೂ ಕೂಡ ಬಂದಿದೆ. ಅರ್ಜುನ ತಾನು ಪಾಂಡವರ ಜೊತೆಗೆ, ತಂದೆ ತನ್ನ ಅಣ್ಣ ತಮ್ಮಂದ್ರ ಜೊತೆಗೆ ಈ ಅಜ್ಞಾತವಾಸವನ್ನ ಮಾಡಬೇಕಾದ್ರೆ, ವಿರಾಟ ರಾಜಧಾನಿಗೆ ಸೇರ್ಬೇಕಾದ್ರೆ ಒಂದು ಶಮಿ ವೃಕ್ಷದಲ್ಲಿ ಎಲ್ಲ ಆಯುಧಗಳನ್ನ ಬಚ್ಚಿಟ್ಟು ಹೋಗಿರ್ತಾರೆ. ವಾಪಸ್ಸು ಮುಗಿದ ಮೇಲೆ ಆ ಶಮಿ ವೃಕ್ಷದಲ್ಲಿದ್ದ ಆಯುಧಗಳನ್ನು ಹೊರಗೆ ತೆಗೆದು ಪೂಜೆಯನ್ನು ಮಾಡ್ತಾರೆ. ಅದು ಯಾವ ದಿವಸ ಪೂಜೆ ಮಾಡಿದ್ದು? ವಿಜಯದಶಮಿ ದಿವಸ ಪೂಜೆ ಮಾಡಿದ್ದು. ಈ ನಿಟ್ಟಿನಲ್ಲಿ ಅವತ್ತಿನಿಂದ ಇಲ್ಲಿಯವರೆಗೂ ಈ ಆಯುಧ ಪೂಜೆ ಅನ್ನೋ ಕ್ರಮ ಪ್ರಾರಂಭ ಆಗಿದೆ. ಆದರೆ ಈ ಆಯುಧಗಳು ಅಂದ್ಕೊಳ್ಳೆ ನಾವು ನಮ್ಮ ಕೈಲೇನು, ನಾವು ಯಾರ ಜೊತೆ ಯುದ್ಧ ಮಾಡ್ತಿರ್ವ? ಯಾರ ಜೊತೆನೂ ಯುದ್ಧ ಮಾಡಲ್ಲ. ಏನು ಕೈ ಬೀಸ್ತಾರೆ, ಇಲ್ಲ ಕೋಲ್ ತಗೊಂಡು ಹೊಡಿತಾರೆ. ನಮ್ಮ ಆಯುಧಗಳು ಅಂದ್ರೆ ಇಷ್ಟೇ. ಆದ್ರೆ ಇಂತಿಂಥ ಆಯುಧ ಬಳಸ್ತೀವ ಅಂದ್ರೆ ವಿಶೇಷವಾಗಿ ಈ ಆಯುಧ ಪೂಜೆ ಎಲ್ಲರಿಗೂ ಹೇಗೆ ಸಂಬಂಧಪಡುತ್ತೆ ಅಂದ್ರೆ, ಆಯುಧ ಅಂದ್ರೆ ನಮ್ಮ ಕಲ್ಪನೆ ಬರೀ ಈ ಕತ್ತಿ ಅದು ಇದು ಅಷ್ಟೇ ಅಲ್ಲ. ಈಗ ಆಫೀಸ್ನಲ್ಲಿ ಇರ್ತಾರೆ, ಆಯುಧಗಳು ಅಂದ್ರೆ ಲೋಹ ಆಗ್ಬೋದು. ಯಾವುದರಿಂದ ನಾವು ಉಪಕಾರ ಪಡ್ಕೊಳ್ತಾ ಇದ್ದೀವಿ ಅಂದ್ರೆ ಯಾವ ಪ್ರಕೃತಿ ಭಾಗದಿಂದ. ಉದಾಹರಣೆಗೆ ಕಂಪ್ಯೂಟರ್ ಆಗಬಹುದು. ಈಗ ಆಫೀಸ್ನಲ್ಲಿ ಕೂತಿರೋರು ಕಂಪ್ಯೂಟರ್ಗೆ ಪೂಜೆ ಮಾಡ್ತಾರೆ. ಇನ್ನು ಬೇರೆ ಅಂದರೆ ಕೃಷಿಯನ್ನು ಮಾಡ್ತಾ ಇರೋರು, ಅವರು ನೇಗಿಲು ಇತ್ಯಾದಿಗಳನ್ನೆಲ್ಲ ಪೂಜೆ ಮಾಡ್ತಾರೆ. ಮತ್ತೆ ಮನೆಯಲ್ಲಿರೋ ಚಾಕು ಅದನ್ನೆಲ್ಲ ನಾವು ಬಳಸ್ತಾ ಇರ್ತೀವಿ ತರಕಾರಿಗಳನ್ನು ಹೆಚ್ಚಲಿಕ್ಕೆ, ಆ ಚಾಕುಗಳ ಪೂಜೆ ಆಗಬಹುದು. ಇನ್ನು ಮುಖ್ಯವಾಗಿ ಇನ್ನೊಂದು ಸಂಶಯ ಇರುತ್ತೆ ಎಲ್ರಿಗೂ, ಏನಂದ್ರೆ ಗಾಡಿಗೆ ಯಾಕೆ ಪೂಜೆ ಮಾಡ್ಬೇಕು, ಅದೇನು ಆಯುಧನ ಅಂತ ಈ ರೀತಿ ಒಂದು ತಲೆಯಲ್ಲಿರುತ್ತೆ. ಆದರೆ ದೈತ್ಯರೆಲ್ಲ ಬರಬೇಕಾದ್ರೆ ಆಯುಧ ಹಿಡ್ಕೊಂಡೆ ಈ ವಾಹನವಾಗಿ ತಾವು ಆಯುಧವನ್ನು ಧರಿಸ್ಕೊಂಡು ಬರ್ತಾ ಇದ್ರು. ಅಂದ್ರೆ ವಾಹನದ ಮೇಲೆ ಏರ್ಕೊಂಡು ಯುದ್ಧ ಮಾಡ್ಲಿಕ್ಕೆ ಬರ್ತಾ ಇದ್ರು. ಹಾಗಾದ್ರೆ ವಾಹನವು ಕೂಡ ಅದು ಒಂದು ಆಯುಧನೇ. ಎಲ್ಲ ರಥಗಳನ್ನ ಏರ್ಕೊಂಡು ಆಗಿನ ಕಾಲದಲ್ಲಿ ಬಂದು ಯುದ್ಧ ಮಾಡೋರು. ಈಗಿನ ರಥ ಅಂದ್ರೆ ಏನು? ದೇಹ ರಥ ಅಷ್ಟೇ ಅಲ್ಲ, ಈಗಿನ ಓಡಾಡುವಂಥ ಗಾಡಿಗಳು ಯಾವ್ದಿದ್ರು ಅದು ಕೂಡ ಆಯುಧ ಸಮಾನ. ಹಾಗಾಗಿ ಅದಕ್ಕೆ ಪೂಜೆಯನ್ನು ಮಾಡುವಂಥ ಒಂದು ಕ್ರಮ ಬಂದಿದೆ. ಈ ರೀತಿಯಲ್ಲಿ ಈ Ayudha Pooje ಬಂತು. ನಾವು Ayudha Pooje ದಿವಸ ಏನು ಮಾಡ್ತೀವಿ? ನಮ್ಮ ಗಾಡಿಯನ್ನ ಹೊರಗಡೆ ಬಂದು ನಿಲ್ಲಿಸ್ಬಿಡ್ತೀವಿ. ಅಷ್ಟೊತ್ತಿಗೆ ಪುರೋಹಿತರನ್ನ ಕರೆಸ್ತೀವಿ, ಮಾಡಿ ಪೂಜೆ ಅಂತ. ಇಲ್ಲ ಸಿಗಲ್ಲ ಆ ಟೈಮ್ಗೆ ಯಾವ ಪುರೋಹಿತರು, ಆಗ ನಾವೇ ಮಾಡ್ಕೊಬೇಕಾಗಿ ಬರುತ್ತೆ. ಹೇಗೆ ಮಾಡ್ಬೇಕು ತಕ್ಷಣ ಪೂಜೆ ಅಂದರೆ ಸುಲಭವಾಗಿ ಹೀಗೆ ನಾವು ಅನುಷ್ಠಾನ ಮಾಡಬೇಕು. ಸಂಪೂರ್ಣ ಆಯುಧ ಪೂಜಾ ಕ್ರಮ ಏನು ಅನ್ನೋದನ್ನ ಈಗ ನೋಡೋಣ. ಮೊದಲಿಗೆ ಆ ಗಾಡಿ ಏನಿದೆ ಅದನ್ನು ನೀರು ಹಾಕಿ ಸ್ವಚ್ಛ ಮಾಡೋದು, ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಸ್ವಚ್ಛ ಮಾಡ್ತೀವಿ. ಅದಾದಮೇಲೆ ನೀವು ಒಂದು ಸೌಟು, ಉದ್ಧರಣೆ ನೀರು ಏನೇನಿದೆ ಅದನ್ನೆಲ್ಲ ತಗೊಳ್ಬೇಕು. ಅರ್ಘ್ಯ ಪಾತ್ರೆ ಎಲ್ಲ ಇಟ್ಕೊಂಡು ಹೋಗ್ಬೇಕು. ಸುಮ್ಮನೆ ಹಾಗೆ ಹೋಗಿ ಗಾಡಿ ಮುಂದೆ ನಿಂತ್ಬಿಡೋದಲ್ಲ, ಒಂದು 5 ಜನ ಹೂವನ್ನೆಲ್ಲ ಹಾಕ್ಬಿಡೋದು, ಒಂದಿಷ್ಟು ಮಂತ್ರಾಕ್ಷತೆ ಹಿಂಗೆ ಎಸ್ದು ಬಿಡೋದು, ಅದ್ರ ಮೇಲೆ ಬಂದ್ಬಿಡೋದು ಅಂತ. ಇದು Ayudha Pooje ಅಂತ ಅನ್ನಿಸ್ಕೊಳ್ಳಲ್ಲ. ನಿಜವಾದ ಪೂಜೆ ಅಂದ್ರೇನು? ಮೊದಲು ಆಚಮನ ಮಾಡಬೇಕು, ಆಮೇಲೆ ಪ್ರಾಣಾಯಾಮ ಮಾಡಬೇಕು, ಸಂಕಲ್ಪ ಮಾಡಬೇಕು. ಆಯುಧ ಅಂತಂದ್ರೆ ಅಲ್ಲಿ ವಾಹನ ಏನಿದೆಯಲ್ಲ ಅದ್ರ ಒಳಗಡೆ ದೇವ್ರು ಇರ್ತಾನೆ. ಯಾವ ದೇವ್ರು ಇರ್ತಾರೆ? ನರಸಿಂಹ ದೇವ್ರು ಇರ್ತಾರೆ, ಹಾಗೆ ದುರ್ಗಾದೇವಿ ಇರ್ತಾಳೆ. ನರಸಿಂಹ ಮತ್ತೆ ದುರ್ಗೆ ನಾವು ಓಡಿಸೋವಂಥ ಗಾಡಿ, ಅದು ಕಾರ್ ಆಗ್ಬೋದು, ಯಾವುದೇ ವ್ಯಾನ್ ಆಗ್ಬೋದು, ಬಸ್ ಆಗ್ಬೋದು, ಒಂದು ಚಿಕ್ಕ 2 ವೀಲರ್ ಇರ್ಬೋದು, ಯಾವುದೇ ಆಗ್ಬೋದು. ಇದರಲ್ಲೆಲ್ಲ ದುರ್ಗಾ ಮತ್ತೆ ನರಸಿಂಹನ ಸನ್ನಿಧಾನ. ಆದ್ರಿಂದ ಅವರನ್ನು ನಾವು ನೋಡ್ತಾ ಇದ್ದೀವಿ ಆ ವಾಹನದ ಒಳಗಡೆ. ಹಾಗಾಗಿ ಸಂಕಲ್ಪ ಮಾಡಬೇಕು. ಈ ಸಂಕಲ್ಪ ಮಾಡುವಂಥ ಮಂತ್ರ, ಆಮೇಲೆ ಮುಂದೆ ಹೇಳುವಂಥ ನನ್ನ ಪ್ರಕ್ರಿಯೆ ಏನೇನಿದೆ ಅದೆಲ್ಲ ನಿಮಗೆ ಅಲ್ಲಿ ಪ್ರಸಾರ ಆಗತ್ತೆ, ಇದ್ರಲ್ಲಿ ನೋಡಬಹುದು ನೀವು. ನಾನು ಆ ಅರ್ಥವನ್ನೆಲ್ಲ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಈಗ ಸಂಕಲ್ಪದ ಬಗ್ಗೆ ಬಂದಾಗ ನಾವು ಯಾಕೆ ಸಂಕಲ್ಪ ಮಾಡಬೇಕು? ನೋಡಿ, ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ನಾವು ಸರಿಯಾಗಿ ಹೋಗ್ತಾ ಇದ್ರು ಕೂಡ ಅಕ್ಕಪಕ್ಕದವ್ರು ಬಂದು ಡಿಕ್ಕಿ ಹೊಡೆದು ನಮ್ಮನ್ನು ಬೀಳಿಸೋಗ್ತಾರೆ. ಇಂಥ ಕಾಲ ಈ ಕಾಲದಲ್ಲಿ. ಅಂದ್ರೆ ಗಾಡಿ ಓಡಿಸೋದು ತುಂಬಾ ಕಷ್ಟ. ಅದು ಬೆಂಗಳೂರು ಅಂತ ಮಹಾನಗರದಲ್ಲಿ ನಮಗೆ ಗೊತ್ತೇ ಇದೆ. ಹಾಗಾದ್ರೆ ನಾವು ಸರಿಯಾಗಿ ಹೋಗ್ತಾ ಇದ್ರು ಬಂದು ಡಿಕ್ಕಿ ಹೊಡಿತಾರೆ, ತಪ್ಪಿಸ್ಕೊಳ್ಳೋದು ಹೇಗೆ? ಸರಿಯಾಗಿ Ayudha Pooje ದಿವಸ ವಾಹನ ಪೂಜೆ ಮಾಡಿ ಅಲ್ಲಿರೋ ನರಸಿಂಹದೇವರು ದುರ್ಗಾದೇವಿ ಅನುಗ್ರಹ ಮಾಡ್ತಾರೆ ಅಂದ್ರೆ ನಮಗೇನು ತೊಂದರೆ ಆಗಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಮೊದಲಿಗೆ ಸಂಕಲ್ಪ ಮಾಡ್ತಾ ಪ್ರಯಾಣ ಕಾಲದಲ್ಲಿ ನಮ್ಗೆ ಆಗುವಂಥ ಅಪಘಾತ ಏನಿದೆ ಅಂಥ ಎಲ್ಲ ಅನಿಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರ, ಎಲ್ಲ ತರಹದ ವಿಘ್ನ ಪರಿಹಾರ ಆಗ್ಲಿಕ್ಕೋಸ್ಕರ ವಾಹನ ಅಭಿಮಾನಿ ದೇವತೆ ಯಾರಿದ್ದಾರೆ ಅಂಥವ್ರನ್ನ ಪ್ರಾರ್ಥನೆ ಮಾಡ್ಬೇಕು. ಹಾಗಾದ್ರೆ ವಾಹನ ಅಭಿಮಾನಿ ದೇವತೆಯಾದ ಗರುಡ ದೇವರು, ಅವರ ಒಳಗಡೆ ಇರೋ ಮುಖ್ಯ ಪ್ರಾಣ, ಅಲ್ಲಿ ಒಳಗಡೆ ಇರುವಂಥ ದುರ್ಗಾ ಲಕ್ಷ್ಮೀ ನರಸಿಂಹ, ಇವರನ್ನ ಆರಾಧನೆ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡ್ಕೊಳ್ಬೇಕು. ಸರಿ, ಇದಾದ ಕೂಡಲೇ ಏನ್ ಮಾಡ್ಬೇಕು? ನೀವು ಮೊದಲೇ ನೀರಿನಿಂದ ಸ್ವಚ್ಛ ಮಾಡಿರ್ತೀರಿ, ಆಮೇಲೆ ಶಂಖೋದಕ ಇದೆಯಲ್ಲ, ಆ ಶಂಖದ ನೀರನ್ನ ಆ ಗಾಡಿ ಮೇಲೆ ಪ್ರೋಕ್ಷಣೆಯನ್ನು ಮಾಡಬೇಕು. ಆಗ ಆ ಗಾಡಿ ಶುದ್ಧ ಆಯಿತು ಅಂತ ಅರ್ಥ. ಈ ರೀತಿ ಶುದ್ಧತೆ ಮಾಡ್ಕೊಂಡಾದ್ಮೇಲೆ ಆ ಗಾಡಿಯನ್ನು ಮುಟ್ಕೊಂಡು ಒಂದಿಷ್ಟು ಮಂತ್ರ ಜಪ ಮಾಡ್ಬೇಕು. ಈಗ ನಿಮ್ಮ ಕುಲದೇವತೆ ಇರ್ತಾರೆ, ಅದು ದುರ್ಗೆ ಆಗಿರ್ಬೋದು, ಕುಲದೇವತೆ ನರಸಿಂಹದೇವರಾಗಿರ್ಬೋದು. ಆ ಗಾಡಿಯನ್ನ ಬಲಗೈಯಿಂದ ಮುಟ್ಕೊಂಡು ಒಂದಿಷ್ಟು ಜಪ, ಮಂತ್ರ ಜಪ ಮಾಡೋದು. ಅದು 108 ಆಗ್ಬೋದು ಯಥಾಶಕ್ತಿ. ಹಾಗೆ ಪರಶುರಾಮ ದೇವರ ಮಂತ್ರ, ನರಸಿಂಹ ಮಂತ್ರ, ಕೃಷ್ಣ ಮಂತ್ರ ಬೇಕಾದಷ್ಟಿದೆ. ಅದರಿಂದ ಇಲ್ಲ ರಾಘವೇಂದ್ರ ಸ್ವಾಮಿಗಳ ಮಂತ್ರ, ಹೀಗೆ ಅನೇಕ ಮಂತ್ರಗಳನ್ನು ಜಪ ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನೆಲ್ಲ ಮಾಡಿ ಆಮೇಲೆ ಕೈ ಮುಗಿಬೇಕು ಆ ವಾಹನಕ್ಕೆ. ಗಾಡಿ ಕೈ ಮುಗಿಯೋದು ಅಂದ್ರೆ ಗಾಡಿ ಒಳಗಡೆ ಇರುವಂಥ ದುರ್ಗೆ, ಲಕ್ಷ್ಮೀ ನರಸಿಂಹ ಇವರಿಗೆ ಕೈ ಮುಗಿಯೋದು ಅಂತ ಅರ್ಥ. ಆಮೇಲೆ ತುಳಸಿಯನ್ನ ಹಾಕಬೇಕು, ಮತ್ತೆ ಗಂಧ, ಪುಷ್ಪ, ಅನೇಕ ರೀತಿಯಾಗಿ ಅದಕ್ಕೆ ಅಲಂಕಾರ ಮಾಡೋದು, ಗೆಜ್ಜೆ ವಸ್ತ್ರವನ್ನು ಹಾಕ್ತಾರೆ, ಕುಂಕುಮ ಅರಶಿನದಿಂದ ಲೇಪನ ಮಾಡ್ತಾರೆ, ಆಮೇಲೆ ಗೋಪಿಚಂದನವನ್ನು ಹಚ್ಚೋದಿದೆ ವೈಷ್ಣವರಾದ್ರಿಂದ. ಹೀಗೆ ಈ ಎಲ್ಲ ಕ್ರಮಗಳನ್ನು ಅನುಸರಿಸಬೇಕು. ಅದರಲ್ಲಿ ಏನೇನು ಮಂತ್ರವನ್ನು ಹೇಳಬೇಕು ಅಂತ ಹೇಳಿ ಇಲ್ಲಿ ಪ್ರಸಾರ ಆಗತ್ತೆ, ಅದನ್ನು ನೀವು ನೋಡಬಹುದು. ವಿಷ್ಣು ರಥ ಅಂತ ನಮ್ಗೆ ಅನುಸಂಧಾನ ಇರಬೇಕು. ಇದು ದೇವರ ರಥ, ದೇವರಿದ್ದಾನೆ, ಆ ರಥದ ಮೇಲೆ ನಾವು ಕೂತ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಅದರಿಂದ ಯಾವುದೇ ಚಿಕ್ಕ ಗಾಡಿ ಆಗಲಿ ದೊಡ್ಡ ಗಾಡಿ ಆಗಲಿ ಇದು ದೇವರ ರಥ ಅನ್ನುವ ಅನುಸಂಧಾನದಿಂದ ಮಾಡಬೇಕು. ಇಷ್ಟಾದ್ಮೇಲೆ ದೃಷ್ಟಿ ತೆಗೆಯೋದು ಅಂತಿದೆ. ಯಾಕೆಂದ್ರೆ ನಮ್ಮ ಗಾಡಿಗೆ ದೃಷ್ಟಿ ಎಲ್ಲ ನೋಡ್ಬೋದು. ಹೊಸದಾಗಿ ಕಾರನ್ನು ತಗೊಂಡು ಕೂಡಲೇ ದೇವಸ್ಥಾನಕ್ಕೆ ಬಂದು ನಿಂತಿರ್ತಾರೆ ಎಲ್ಲರೂ ಕೂಡ. ಅಲ್ಲಿ ಆ ಪೂಜೆಯನ್ನು ಮಾಡಿಸ್ತಾ ಇರ್ತಾರೆ, ವಾಹನ ಪೂಜೆ ಅಂತ. ಅದನ್ನು ನೀವು Ayudha Pooje ದಿವಸ ಮಾಡಬೇಕಾದ್ರೆ ಏನ್ ಮಾಡ್ಬೋದು ಅಂದ್ರೆ, ಈ ಬೂದು ಕುಂಬಳಕಾಯಿ ಏನಿದೆ ಅದಕ್ಕೆ ಕುಂಕುಮದ ನೀರನ್ನು ಹಾಕಿ ದೃಷ್ಟಿಯನ್ನ ತೆಗಿಬೇಕು. ಅಥವಾ ಈ ತೆಂಗಿನಕಾಯಿ ಏನಿದೆ ಆ ತೆಂಗಿನಕಾಯಿ ಮೇಲೆ ಈ ಕರ್ಪೂರದ ದೀಪ ಏನಿದೆ ಅದನ್ನ 3 ಸಲ ನಿವಾಳಿಸ್ಬೇಕು. 3 ಸಲ ಹಾಕಿ ಆ ಕಡೆ ಪಕ್ಕಕ್ಕೆ ಹಾಕ್ತಾರೆ. ಈ ಪಕ್ಕಕ್ಕೆ ಹಾಕೋ ಮುಂಚೆ ಒಂದು ಕೆಲಸ ಇದೆ. ಏನ್ ಕೆಲಸ ಇದೆ ಅಂದ್ರೆ, ಈ ಮಂತ್ರಗಳನ್ನ ಹೇಳ್ಕೊಳ್ಳಿಕ್ಕಿದೆ. ಸುಮ್ಮನೆ ಹಾಗೆ ನಿವಾಳಿಸ್ಬಿಟ್ರೆ ಏನ್ ಫಲ, ಅದರಿಂದ ಆಗ್ಬಿಡತ್ತ, ದೃಷ್ಟಿ ಹೋಗ್ಬಿಡತ್ತ ಅಂದ್ರೆ ಇಲ್ಲ. ಆಗ ಏನ್ ಹೇಳ್ಬೇಕು ಅಂದ್ರೆ, ನಿವಾಳಿಸ್ಬೇಕಾದ್ರೆ ಒಂದು ಸುದರ್ಶನ ಮಂತ್ರ ಇದೆ. ಆ ಸುದರ್ಶನ ಮಂತ್ರ ಹೇಳ್ಬೇಕು. ತುಂಬಾ ದೊಡ್ಡ ಮಂತ್ರ ಅಲ್ಲ, ಚಿಕ್ಕದು. ಏನು? ಚಕ್ರರಾಜಾಯ ನಮಃ, ಅಘೋರಾಯ ನಮಃ ಅಂತ ಇಷ್ಟು ಹೇಳಿದ್ರೆ ಸಾಕು. ಇಷ್ಟು ಹೇಳಿ 3 ಸಲ ನಿವಾಳಿಸಿ ಆ ಕಡೆ ಹಾಕಿದ್ರೆ ಎಲ್ಲ ದೃಷ್ಟಿದೋಷ ಪರಿಹಾರ ಆಯ್ತು ಅಂತ ಅರ್ಥ. ಈ ರೀತಿ ಪ್ರತಿಯೊಂದು ಕ್ರಮವನ್ನ ಅನುಷ್ಠಾನ ಮಾಡಬೇಕು ಸರಿಯಾಗಿ. ಅಲ್ಲೂ ಇನ್ನೊಂದು ಕ್ರಮ ಇದೆ. ಏನು? ಯಾವಾಗ ಈ ಕುಂಬಳಕಾಯಿಯಲ್ಲಿ ನಾವೇನು ಆ ನೀರನ್ನ, ಕುಂಕುಮದ ನೀರನ್ನು ಹಾಕ್ತೀವಿ, ಆ ಕುಂಕುಮ ನೀರನ್ನ 8 ದಿಕ್ಕುಗಳಿಗೆ ಚೆಲ್ಲಬೇಕು. ಆ ಚೆಲ್ಲಬೇಕಾದ್ರೆ ಏನು, ಇಂತಿಂಥವ್ರಿಗೆ ಇದು ಕೊಟ್ಟಿದ್ದೀವಿ ಅಂತ ಅರ್ಥ. ಯಾರ್ಯಾರಿಗೆ? ಅಷ್ಟ ದಿಕ್ಪಾಲಕರು, 8 ದಿಕ್ಕುಗಳಿರುವಂಥ ಪ್ರತಿನಿತ್ಯ ನಮ್ಮನ್ನ ಕಾಪಾಡುವಂಥ ಇಂದ್ರ, ಯಮ, ನಿರುತಿ ಮುಂತಾದ ದೇವತೆಗಳಿಗೆ ತೃಪ್ತಿಯಾಗಲಿ ಅಂತ ಆ ನೀರನ್ನ ಹಾಕೋದು. ಆಗಲೂ ಮಂತ್ರಗಳನ್ನು ಹೇಳಲಿಕ್ಕಿದೆ. ಹಾಗೆ ಭೂತ ಪ್ರೇತಗಳು ಏನಿದೆ ಅದು ಯಾವುದೂ ಕೂಡ ನಾವು ಓಡಿಸ್ಬೇಕಾದ್ರೆ ತೊಂದರೆ ಮಾಡದೇ ಇರಲಿ ಅನ್ನೋ ದೃಷ್ಟಿಯಿಂದ ಅವುಗಳಿಗೂ ತೃಪ್ತಿಯಾಗಲಿ ಅನ್ನೋ ದೃಷ್ಟಿಯಿಂದಲೂ ಕೂಡ ಹಾಕೋದಿದೆ. ಹೀಗೆ ಈ ಕ್ರಮವನ್ನು ಅನುಸರಿಸ್ತಾ ಮುಂದೆ ಗಾಡಿಗೆ ಪ್ರದಕ್ಷಿಣೆ ಬರೋದು ಅಂತಲೂ ಇದೆ. ಅದನ್ನ ನಿವಾಳಿಸೋ ಮುಂಚೆನೆ ಪ್ರದಕ್ಷಿಣೆ ಬಂದ್ರೆ ಒಳ್ಳೇದು. 3 ಸಲ ಪ್ರದಕ್ಷಿಣೆಯನ್ನ ಗಾಡಿಗೆ ಬರೋದು. ಆಗ ದುರ್ಗೆ ನರಸಿಂಹನ ಬಗ್ಗೆ ನಾವು ಪ್ರಾರ್ಥನೆ ಮಾಡ್ತಾ 3 ಸಲ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡೋದಿದೆ. ಯಾಕೆಂದ್ರೆ ಅದು ನಮ್ಮ ಗಾಡಿ ಅಂತ ಅಷ್ಟೇ ಅಲ್ಲ, ಅಲ್ಲಿ ದೇವರ ಸನ್ನಿಧಾನ ಇದೆ, ದುರ್ಗೆಯ ಸನ್ನಿಧಾನ ಇದೆ ಅಂತ. ಇದೊಂದು. ಇನ್ನು ಮಂಗಳಾರತಿಯನ್ನು ಮಾಡಬೇಕು. ಅದು ಬರೀ ಗಾಡಿಗೆ ಅಂತಲ್ಲ, ಈಗ ಆಫೀಸ್ನಲ್ಲಿ ಇರೋರು ಕಂಪ್ಯೂಟರ್ಗೆ ಮಂಗಳಾರತಿ ಮಾಡೋದಿದೆ, ಚಾಕು ಇದ್ರೆ ಮನೇಲಿ ಅದಕ್ಕೂ ಮಂಗಳಾರತಿ ಅಂತೂ ಯಾವ್ದು ಆಯುಧಗಳಿದೆಯೋ ಆ ಆಯುಧಗಳು ನಮಗೆ ಕಣ್ಣಿಗೆ ಅದು ಜಡ ಅಂತ ಕಾಣುತ್ತೆ, ಅದು ಒಳಗಡೆ ಆ ಭಗವಂತನ ಸನ್ನಿಧಾನ, ದುರ್ಗಾ ಸನ್ನಿಧಾನ ಇದೆ. ಆ ದೃಷ್ಟಿಯಲ್ಲಿ ಮಂಗಳಾರತಿ ನೈವೇದ್ಯವನ್ನು ಮಾಡೋದಿದೆ. ನೈವೇದ್ಯ ಮಾಡ್ಬೇಕಾದ್ರೆ ಬಾಳೆಹಣ್ಣಾಗ್ಬೋದು, ಯಾವುದು ಹಣ್ಣಿದೆ ಅಂತ ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡೋದು. ಅದು ಭಗವಂತನಿಗೆ ಸಮರ್ಪಣೆ ಮಾಡಿದ ಮೇಲೆ ಅದನ್ನು ಸ್ವೀಕಾರ ಮಾಡಬೇಕು ಅವತ್ತಿನ ದಿವಸ. ಹೀಗೆ ಈ ನೈವೇದ್ಯ, ಮಂಗಳಾರತಿ, ಆ ಮಂಗಳಾರತಿಯಲ್ಲೂ ಕೂಡ ಕರ್ಪೂರದಾರತಿ, ಏಕಾರತಿ, ಪಂಚಾರತಿ ಅಂತ ಈ ರೀತಿ ಆರತಿಗಳ ಕ್ರಮ ಇದೆ. ಆ ರೀತಿ ಅನುಷ್ಠಾನ ಮಾಡಬಹುದು. ಈ ಭತ್ತದ ಅರಳೆ ಏನಿದೆ ಅದನ್ನ ಗಾಡಿಯ ಸುತ್ತಲೂ ಕೂಡ ಸಮೃದ್ಧಿ ಸಂಕೇತವಾಗಿ ಚೆಲ್ಲೋದು, ಅದರಿಂದಲೂ ಕೂಡ ಒಳ್ಳೆಯದಾಗತ್ತೆ. ಇದನ್ನು ಮಾಡಿ ಕೊನೆಯದಾಗಿ ಏನ್ ಮಾಡ್ತೀವಿ, ಕೊನೆಯದಾಗಿ ನಿಂಬೆ ಹಣ್ಣನ್ನ ಆ ಟೈರ್ಗಳ ಹತ್ರ ಇಟ್ಟಿರ್ತಾರೆ. ಇಟ್ಟಾದ ಮೇಲೆ ಆ ನಿಂಬೆ ಹಣ್ಣಿನ ಮೇಲೆ ಆ ಗಾಡಿಯನ್ನ ಸವಾರಿ ಮಾಡ್ತಾರೆ. ಮಾಡಾದ್ಮೇಲೆ ಏನರ್ಥ, ಎಲ್ಲ ಅನಿಷ್ಟಗಳು ದೂರ ಆಯಿತು ಅಂತ ಅರ್ಥ. ಆದರೆ ಸುಮ್ಮನೆ ಹಾಗೆ ಮಾಡಿದ್ರೆ ಉಪಯೋಗ ಇಲ್ಲ ಹೊರತು ಆಗ ನರಸಿಂಹದೇವರ ಒಂದು ಮಂತ್ರವನ್ನ ಜಪ ಮಾಡ್ಕೊಂತ ಮುಂದಕ್ಕೆ ಸಾಗ್ಬೇಕು, ಅಥವಾ ದುರ್ಗಾ ಮಂತ್ರವನ್ನ. ಏನಿಲ್ಲ, ದುರ್ಗಾ ಮಂತ್ರ ಅಂದ್ರೇನು, ದುರ್ಗಾಯೈ ನಮಃ ಇಷ್ಟು ಹೇಳ್ಕೊಂಡ್ರು ಸಾಕು, ನರಸಿಂಹಾಯ ನಮಃ ಇಷ್ಟು ಹೇಳ್ಕೊಂಡ್ರು ಸಾಕು. ಇಷ್ಟನ್ನ ಹೇಳ್ಕೊಂಡು ಆ ಗಾಡಿಯನ್ನ ಚಲಿಸ್ತಾ ಮುಂದಕ್ಕೆ ಹೋದ್ರೆ ಜೀವನದಲ್ಲಿ ನಿರ್ವಿಘ್ನವಾಗಿ ಎಲ್ಲೆಲ್ಲಿ ಯಾವ ರೀತಿ ತಲುಪಬೇಕೋ ಹಾಗೆ ತಲುಪ್ತೀವಿ. ಯಾವುದೇ ಒಂದು ರೀತಿಯ ಅವಘಟನೆಗಳು ನಡೆಯಲಿಕ್ಕೆ ಅವಕಾಶ ಇರೋಲ್ಲ. ಆಯುಧ ಪೂಜೆಯ ವಿಶಿಷ್ಟವಾದ ದಿವಸದಂದು ಇಷ್ಟೆಲ್ಲ ಕ್ರಮವನ್ನ ಅನುಸರಿಸಿಕೊಂಡು ಕೊನೆಯದಾಗಿ ಕೃಷ್ಣಾರ್ಪಣವನ್ನ ಮಾಡೋದು ಬಹಳ ಮುಖ್ಯ. ಅಂದ್ರೆ ಇಂಥ ಯಂತ್ರ ಪೂಜೆಯಿಂದ, ಶಸ್ತ್ರ ಪೂಜೆಯಿಂದ ಅಥವಾ ಆಯುಧ ಪೂಜೆಯಿಂದ ಆ ದುರ್ಗೆ ಹಾಗೆ ನರಸಿಂಹದೇವರು ಪ್ರೀತರಾಗ್ಲಿ, ನಮ್ಗೆ ಅನುಗ್ರಹ ಮಾಡಲಿ ಅಂತ ಕೃಷ್ಣಾರ್ಪಣವನ್ನು ಬಿಡಬೇಕು. ಈಗ ಆಫೀಸಲ್ಲೆಲ್ಲ ಅನೇಕರು ಸಿಹಿಯನ್ನ ಹಂಚೋದಿದೆ, ಸ್ವೀಟ್ಗಳನ್ನ. ಆ ರೀತಿ ನೈವೇದ್ಯ ಸಮರ್ಪಣೆ ಮಾಡಿದ್ದನ್ನಾಗಲಿ, ಅಂದ್ರೆ ಸ್ವೀಟನ್ನ ಎಲ್ಲರಿಗೂ ಹಂಚಿ ಸಂಭ್ರಮದ ಆಚರಣೆಯನ್ನ ಮಾಡೋದು ತುಂಬಾ ಮುಖ್ಯ. ಇಷ್ಟೆಲ್ಲ ಮಾಡಿದಾಗ ಆಯುಧ ಪೂಜೆಯ ಕಾರ್ಯಕ್ರಮ ಪೂರ್ಣ ಆಯ್ತು ಅಂತ ಅರ್ಥ. ಅಷ್ಟಲ್ಲದೆ ಮರೆಯೋ ಹಾಗಿಲ್ಲ ಒಂದು ಏನು, ಯಾವುದೇ ಒಂದು ಕರ್ಮವನ್ನು ಮಾಡ್ಬೇಕಾದ್ರೆ ದಕ್ಷಿಣೆ ಕೊಡದೇನೆ ಹಾಗೆ ಕರ್ಮ ಮಾಡಿದ್ರೆ ಅದಕ್ಕೆ ಫಲ ಇಲ್ಲ. ಹಾಗಾಗಿ ಯಾರು ಪುರೋಹಿತರು ಬಂದಿರ್ತಾರೆ ಅವರಿಗೆ ಉಚಿತವಾದ ದಕ್ಷಿಣೆ ಏನಿದೆ ಆ ದಕ್ಷಿಣೆಯನ್ನು ಕೊಟ್ಟರೆ ಅವರು ತೃಪ್ತರಾದ್ರೆ ಅವರ ಮುಖಾಂತರ ದೇವರ ಅನುಗ್ರಹ ಆಗುತ್ತೆ. ಈ ರೀತಿಯಲ್ಲಿ ಸಂಪೂರ್ಣವಾಗಿ ದಕ್ಷಿಣೆಯವರೆಗೆ ಈ ಆಯುಧ ಪೂಜೆಯ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಇದಾಗಿ ಶಮಿ ಪೂಜೆಯ ಕಾರ್ಯಕ್ರಮ. ಶಮಿ ವೃಕ್ಷದ ಬಳಿ ಹೋಗ್ತೀವಿ ಅಥವಾ ಶಮಿ ಪತ್ರೆಯನ್ನ ಮನೆಗೆ ತಗೊಂಬಂದಿರ್ತೀವಿ, ಒಂದು ಪಾಟಕ್ಕೆ ಹಾಕಿರ್ತೀವಿ. ಆ ಶಮಿಯನ್ನ ತಗೊಂಬರ್ಬೇಕಾದ್ರೆ ಮತ್ತೆ ಅದರ ಮುಂದೆ ನಿಂತು ಪ್ರಾರ್ಥನೆ ಮಾಡುವಂಥ ಪದ್ಯಗಳಿದೆ. ಶಮಿ ವೃಕ್ಷದಲ್ಲಿ ಅರ್ಜುನ ತಾನು ಆಯುಧಗಳನ್ನ ಇಟ್ಟಿದ್ದು, ಆಮೇಲೆ ಶಮಿ ವೃಕ್ಷ ಪೂಜೆಯನ್ನ ಮಾಡ್ದ. ಅಲ್ಲಿ ಶ್ಲೋಕಗಳನ್ನ ಹೇಳ್ಕೊಳ್ಳಿಕ್ಕಿದೆ, ಆ ಶ್ಲೋಕಗಳ ಪ್ರಸಾರ ಆಗೇ ಆಗುತ್ತೆ. ಅದರ ಅರ್ಥ ಏನು ಅಂತ ನೋಡೋಣ.
ಅಮಂಗಳವಾದದ್ದನ್ನು ಕಳೆಯುವಂಥದ್ದು ಈ ಶಮಿ ವೃಕ್ಷ. ನಮ್ಮ ಪಾಪಗಳನ್ನು ಶಮನ ಮಾಡೋದ್ರಿಂದ ಇದಕ್ಕೆ ಶಮಿ ಅಂತ ಕರೀತಾರೆ. ಇಂಥ ಈ ಶಮಿ ವೃಕ್ಷ ನನಗೆ ಆಯುಷ್ಯವನ್ನು ನೀಡಲಿ ಅಂತ ಹೇಳಿ ಆ ಶಮಿ ವೃಕ್ಷದ ಬಳಿ, ಆ ಶಮಿ ಪತ್ರೆಯ ಬಳಿ ಆದರೂ ಪ್ರಾರ್ಥನೆಯನ್ನು ಮಾಡಿ ಪರಸ್ಪರ ಹಂಚಿಕೊಳ್ಳೋದು. ದೊಡ್ಡವರ ಹತ್ರ ಶಮಿ ವೃಕ್ಷವನ್ನು ಇಸ್ಕೊಳ್ಳೋದು ಅಥವಾ ಚಿಕ್ಕವರಿಗೆ ನಾವು ಶಮಿ ವೃಕ್ಷವನ್ನು ಕೊಡೋದು, ಹೀಗೆ ಮಾಡೋದಿದೆ. ಅಷ್ಟೇ ಅಲ್ಲ, ಆ ವಿಜಯದಶಮಿ ದಿವಸದಂದು ಏನು ಆಚರಣೆ ಇದು ನಡೀತಾ ಇದೆ, ಅವತ್ತೇ ವಿದ್ಯಾಗ್ರಹಣಕ್ಕೂ ತುಂಬ ಒಳ್ಳೆಯ ಕಾಲ. ಅವತ್ತು ಯಾರಾದ್ರು ಹೊಸ ಪಾಠವನ್ನು ಕಲಿಯೋದು, ಅಧ್ಯಯನ ಮಾಡೋದು, ಹೀಗೆಲ್ಲ ವಿಶಿಷ್ಟವಾದ ಕಾರ್ಯಕ್ರಮಗಳು ಕೂಡ ನಡೀತಾ ಹೋಗುತ್ತೆ. ಅಂತೂ ಇಲ್ಲಿಯವರೆಗೆ ನಾವು ಈ ಆಯುಧ ಪೂಜೆಯ ಹಿನ್ನೆಲೆಯನ್ನು ತಿಳ್ಕೊಂಡ್ವಿ. ಯಾಕೆ ಆಯುಧ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಮತ್ತು ಆಯುಧ ಪೂಜೆ ಅಂದರೆ ಆಯುಧ ಅಂದ್ರೆ ಏನು, ಅದನ್ನು ಹೇಗೆ ಮಾಡೋದು ಅಂತ ಮಂತ್ರಗಳ ಸಹಿತವಾಗಿ ತಿಳ್ಕೊಂಡ್ವಿ. ಜೊತೆಗೆ ಕೊನೆಗೆ ಶಮಿ ವೃಕ್ಷ ಪೂಜೆಯನ್ನು ಅವಶ್ಯವಾಗಿ ಮಾಡೋದು ಅದನ್ನು ಕೂಡ ತಿಳ್ಕೊಂಡ್ವಿ. ಇದನ್ನೆಲ್ಲವನ್ನು ಕೇಳಿ ನೀವೆಲ್ಲರೂ ಕೂಡ ಇದೇ ಕ್ರಮದಲ್ಲಿ ಈ ಆಯುಧ ಪೂಜೆಯನ್ನು ಅನುಷ್ಠಾನ ಮಾಡಿ ಆವಾಗ ಸಂಪೂರ್ಣವಾಗಿ ಆ ದೇವರ ದುರ್ಗೆಯ ಅನುಗ್ರಹಕ್ಕೆ ಪಾತ್ರರಾಗಬಹುದು ಅಂತ ತಿಳಿಸ್ತಾ.
ಈ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ವಿಶೇಷವಾಗಿ ಆ ದುರ್ಗೆಯ ಹಾಗೂ ನರಸಿಂಹದೇವರ ಅನುಗ್ರಹ ಆಗಿ ದೀರ್ಘ ಆಯುಷ್ಯ ಪ್ರಾಪ್ತಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.